ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಾನು ಇವತ್ತು ಮಾಡ್ತಾ ಇದ್ದೇನೆ ಅಂಗನವಾಡಿಯಲ್ಲಿ ಸಿಗುವ ಹಾಲಿನ ಹುಡಿಯಲ್ಲಿ. ಸೊ ನಾನು China grass pudding ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಸೂಪರ್ ಟೇಸ್ಟಿ ಆಗುತ್ತೆ, ಖಂಡಿತವಾಗಿ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ. ನೋಡಿ, ಇದೇ ಹಾಲಿನ ಹುಡಿ. ಇದರಲ್ಲಿ ಬಗೆ ಬಗೆಯದು ಪುಡ್ಡಿಂಗ್ ಎಲ್ಲ ಮಾಡ್ಬೋದು, ಕಸ್ಟರ್ಡ್ ಮಾಡ್ಬೋದು. ನಾನೀಗ ಪುಡ್ಡಿಂಗ್ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಉಗುರು ಬೆಚ್ಚ ನೀರಿಗೆ ನಾನು ಹಾಲಿನ ಹುಡಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೇನೆ, ಯಾಕಂದರೆ ನಾನು 2 ಲೀಟರ್ ಹಾಲಿನ ಹುಡಿಯಲ್ಲಿ 2 ಲೀಟರ್ ಹಾಲಿನಲ್ಲಿ ಮಾಡ್ತಾ ಇದ್ದ ಥರ. ಸೊ ಅಷ್ಟು ನಾವು ಹಾಲಿನ ಹುಡಿ ಹಾಕಬೇಕು. ಸೊ ಯಾಕಂದರೆ ನೆಂಟರು ಬರ್ತಾಯಿದ್ರು ನನ್ನ ಮನೆಯಲ್ಲಿ, ಸೊ ಅದಕ್ಕೋಸ್ಕರ. ಸೊ ಅದು ತುಂಬ ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಗ್ಯಾಸ್ ಮೇಲೆ ಇಡಿ, ಅದು ತುಂಬ ಒಳ್ಳೆ ಬಿಸಿ ಆಗಬೇಕು. ಆದ ನಂತರ ನಾನು ಅದಕ್ಕೆ ರುಚಿಗೆ ಬೇಕಷ್ಟು, ಸಾರಿ, ಸಿಹಿ ಬೇಕಷ್ಟು ಇದು ಹಾಕ್ತಾಯಿದ್ದೇನೆ, ಸಕ್ಕರೆ ಹಾಕ್ತಾಯಿದ್ದೇನೆ. ಎಷ್ಟು ನಿಮಗೆ ಸಿಹಿ ಬೇಕು ಅಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಬೆಲ್ಲ ಹಾಕಬೇಡಿ, ಸಕ್ಕರೆನೇ ಹಾಕಬೇಕು. ಸೊ ಇದರಿಂದ ತುಂಬ ಟೇಸ್ಟಿ ಆಗುತ್ತೆ, ಟ್ರೈ ಮಾಡಿ. ಇದರಲ್ಲಿ ಬಗೆ ಬಗೆ ಹಾಲಿನ ಹುಡಿಯಲ್ಲಿ ಬಗೆ ಬಗೆ ಮಾಡ್ಬೋದು. ನಾನು ಆಲ್ರೆಡಿ 2-3 ಪುಡ್ಡಿಂಗ್ ತೋರಿಸಿದ್ದೇನೆ ಹಾಲಿನ ಹುಡಿಯಲ್ಲಿ ಯಾವ ಥರ ಮಾಡ್ಬೋದು ಅಂತ. ಇದು ಮುರನ ಪುಡ್ಡಿಂಗ್ ಮಾಡ್ತಾ ಇರೋದು, ಇದು China grass pudding. So ಆಮೇಲೆ ನೋಡಿ, ಇದು China grass ಅಂಗಡಿಯಿಂದ ತಗೊಂಡು ಬಂದಿದ್ದೇನೆ. ಇದಕ್ಕೆ ಜಾಸ್ತಿ ರೇಟ್ ಏನೂ ಇಲ್ಲ, 25 ರೂಪಾಯಿ. ಸೊ ಇದಕ್ಕೆ ನಾನು ಸ್ವಲ್ಪ ನೀರಿಗೆ ಹಾಕ್ತಾಯಿದ್ದೇನೆ, ಚಪ್ಪೆ ನೀರಿಗೆ ಹಾಕ್ತಾಯಿದ್ದೇನೆ. ಸೊ ನಾನು 2 ಬಕೆಟ್ ಮಾಡ್ತಾಯಿದ್ದೇನೆ. ಇದು ಅರ್ಧ ಲೀಟರ್ಗೆ 1 ಲೀಟರ್ಗೆ ಒಂದು ಬಕೆಟ್ ಯೂಸ್ ಸಾಕಾಗುತ್ತೆ. ಸೊ ನಾನು 2 ಲೀಟರ್ ಮಾಡ್ತಾಯಿದ್ದೇನೆ, ಯಾಕಂದರೆ ನನ್ನ ನೆಂಟರು ಬರ್ತಾಯಿದ್ದಾರೆ ನಿಮಗೆ ಹೇಳಿದೆಲ್ಲ, ಸೊ ಅದಕ್ಕೋಸ್ಕರ. ಸೊ ನೋಡಿ, ಇದು ಒಳ್ಳೆಯಿಂದ ಮಿಕ್ಸ್ ಮಾಡಬೇಕು, ಗ್ಯಾಸ್ ಮೇಲೆ ಇಡಬೇಕು. ಅದು ಗ್ಯಾಸ್ ಮೇಲೆ ಇಟ್ಟ ನಂತರ ಸ್ವಲ್ಪ ಟೈಮ್ ನಂತರ ಬಾಯ್ಲ್ ಆದ ನಂತರ ಅದು ನೀರು ಥರ ಆಗುತ್ತೆ. ಅಷ್ಟು ತನಕ ಬಾಯ್ಲ್ ಆಗ್ತಾ ಇರಲಿ. ಸೊ ನೋಡಿ, ನಮಗೆ ಹಾಲಿನ ಹುಡಿ ಸಿಕ್ಕಿದೆ ನಾವು ಬಿಸಾಡ್ತೇವೆ. ಖಂಡಿತವಾಗಿ ನೀವು ಬಿಸಾಡಬೇಡಿ, ಯಾಕಂದರೆ ಒಬ್ಬೊಬ್ಬರು ಹೇಳ್ತಾರೆ ಮಕ್ಕಳಿಗೆ ತಿಂದರೆ ಲೂಸ್ ಮೋಷನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ. ಬೇಕ್ರಿಯಲ್ಲಿ ನಾವು ಐಟಮ್ ಮಕ್ಕಳಿಗೆ ಕೊಡ್ತೇವೆ, ಅವರು ಹಾಲಿನ ಹುಡಿಯಲ್ಲಿ ಮಾಡಿದ್ರ ಅಥವಾ ಹಾಲಲ್ಲಿ ಮಾಡಿದ್ರ ನಮಗೇನೆ ಗೊತ್ತಿರಲ್ಲ, ಬಟ್ ನಾವು ಕೊಡ್ತೇವೆ. ಯಾಕಂದರೆ ಹಣ ಕೊಟ್ಟದಕ್ಕೆ ಬೆಲೆ ಇರುತ್ತೆ, ಹಣ ಕೊಡಲಿಲ್ಲ ಅಂದರೆ ಅದಕ್ಕೆ ಬೆಲೆ ಇರೋದಿಲ್ಲ. ಸೊ ಹಾಗೆ ಏನೂ ಇಲ್ಲ, ಮಕ್ಕಳಿಗೆ ಲೂಸ್ ಮೋಷನ್ ಎಂತ ಆಗೋದಿಲ್ಲ. ತುಂಬ ಜನರ ಬಾಯಲ್ಲಿ ನಾನು ಕೇಳಿದ್ದೇನೆ. ಸೊ ನೋಡಿ, ಈ ಥರ ಎರಡು ಸೈಡಲ್ಲಿ, ಒಂದು ಸೈಡಲ್ಲಿ ಹಾಲು ಬಿಸಿ ಆಯಿತು, ಒಂದು ಸೈಡಲ್ಲಿ ಇದು ನೀರು ಕರಗಿತು. ಈಗ ನಾನು ಗ್ಯಾಸನ್ನು ಆಫ್ ಮಾಡಿ ಒಟ್ಟಿಗೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಗ್ಯಾಸನ್ನು ಆಫ್ ಮಾಡಿ ಮಿಕ್ಸ್ ಮಾಡಿ, ಗ್ಯಾಸನ್ನು ಆಫ್ ಮಾಡದೆ ಮಿಕ್ಸ್ ಮಾಡಬೇಡಿ, ಹಾಲು ಒಡೆಯುವ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಸೊ ಗ್ಯಾಸನ್ನು ಬಂದ್ ಮಾಡಬೇಕು. ಎರಡನ್ನೂ ಗ್ಯಾಸನ್ನು ಆಫ್ ಮಾಡಿ ಒಳ್ಳೆಯಿಂದ ಮಿಕ್ಸ್ ಮಾಡಿ. ನೀವು ಯಾವ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತೀರ ನೋಡಿ, ಆ ಪಾತ್ರೆಗೆ ನೀವು ಟ್ರಾನ್ಸ್ಫರ್ ಮಾಡಿಕೊಳ್ಳಿ, ಒಳ್ಳೆಯಿಂದ ಮಿಕ್ಸ್ ಮಾಡಿ. ಸೊ ನೋಡಿ, ನಾನು ಈ ಪಾತ್ರೆಗೆ ಹಾಕ್ತಾ ಇದ್ದೇನೆ, ಎರಡು ಪಾತ್ರೆಗೆ ಹಾಕ್ತಾ ಇದ್ದೇನೆ ನೋಡಿ.
ಒಂದು ವೈಟ್ ಮಾಡ್ತೇನೆ, ಒಂದು ಸ್ವಲ್ಪ ಕಲರ್ ಫುಡ್ ಕಲರ್ ಹಾಕ್ತಾಯಿದ್ದೇನೆ. ನೀವು ಬೇಕಾದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಯಾಕಂದರೆ ಫುಡ್ ಕಲರ್ ಒಳ್ಳೆಯ ಅಲ್ಲ ದೇಹಕ್ಕೆ, ಬಟ್ ನಾನು ಹಾಕ್ತಾ ಇದ್ದೇನೆ. ಕೇಸರಿದ್ರೆ ಕೇಸರಿ ಹಾಕಿ, ಬಟ್ ನನ್ನ ಹತ್ರ ಕೇಸರಿ ಇರಲಿಲ್ಲ. ಸೊ ಅದಕ್ಕೆ ನಾನು ಸ್ವಲ್ಪ ಫುಡ್ ಕಲರ್ ಹಾಕ್ತಾ ಇದ್ದೇನೆ. ಸೊ ಇದು ಚಪ್ಪೆಯಾಗಿ ಬಿಡಿ. ಆಮೇಲೆ ಒಂದು 6-7 ಗಂಟೆ ಆದರೂ ಫ್ರಿಜ್ಜಲ್ಲಿ ಇಡಬೇಕು. ನನ್ನ ಮನೆಯಲ್ಲಿ ನೆಂಟರು ಬರ್ತಾ ಇದ್ದಾರೆ, ಸೊ ಅಷ್ಟು ತನಕ ನನಗೆ ಫ್ರಿಜ್ಜಲ್ಲಿ ಇಡಲಿಕ್ಕೆ ಆಗೋದಿಲ್ಲ. ನಾನು ಸ್ವಲ್ಪ ಅದಕ್ಕೆ ಬಾದಾಮ್ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಸೂಪರ್ ಟೇಸ್ಟಿ ಆಗುತ್ತೆ. ಬಾದಾಮ್ ಸಹ ಕಟ್ ಮಾಡಿ ಹಾಕಿ. ಬಾದಾಮ್ ಇಲ್ಲ ಅಂದರೆ ನಿಮಗೆ ಯಾವುದು ಡ್ರೈ ಫ್ರೂಟ್ಸ್ ಇಷ್ಟ, ಬೀಜ ಅದು ಹಾಕಿ, ದ್ರಾಕ್ಷಿ ಹಾಕಬೇಡಿ. ಬೀಜ ಇಲ್ಲಾಂದರೆ ಬಾದಾಮಿ ಯಾವುದಾದ್ರೂ ಕಟ್ ಮಾಡಿ ಹಾಕಿ. ಸೊ ಫ್ರೈ ಮಾಡಲಿಕ್ಕಿಲ್ಲ, ಬೀಜ ಬಾದಾಮಿ ಎಲ್ಲ ಫ್ರೈ ಮಾಡಬೇಡಿ, ಅದೇ ಥರ ಕಟ್ ಮಾಡಿ ಹಾಕಿದರೆ ಆಯಿತು. ಇದು ನೋಡಿ ಈಗ ಚಪ್ಪೆ ಆಗಿದೆ. ಇದನ್ನು ನಾನೀಗ ಫ್ರಿಜ್ ಮೇಲೆ ಇಡ್ತೇನೆ. 1 ಗಂಟೆ ಫ್ರಿಜ್ ಮೇಲೆ ಇಟ್ಟು ನಾನು ಕಟ್ ಮಾಡ್ತಾ ಇದ್ದೇನೆ. ನೋಡಿ ಈಗ ಗಟ್ಟಿಯಾಗಿದೆ. ನಾವು ಹೊರಗೆ ಇಟ್ಟರೆ ಗಟ್ಟಿಯಾಗುತ್ತೆ, ಆಮೇಲೆ ಫ್ರಿಜ್ಜಲ್ಲಿ ಇಟ್ಟರೆ ಸಾಕು. ಸ್ವಲ್ಪ ಸ್ವಲ್ಪ ಗಟ್ಟಿಯಾಗುತ್ತೆ, ಆಮೇಲೆ ಫ್ರಿಜ್ಜಲ್ಲಿ ಇಟ್ಟರೆ ಪರ್ಫೆಕ್ಟಾಗಿ ಕಟ್ಟಾಗುತ್ತೆ. ಡ್ರೀ ಫ್ರಿಜ್ಜಲ್ಲೆಲ್ಲ ಕೆಳಗಡೆ ಇಡಬೇಕು. ಆಮೇಲೆ ನಮಗೆ ಯಾವ ಥರ ಕಟ್ ಮಾಡಬೇಕು ಆ ಥರ ಕಟ್ ಮಾಡಿದರೆ ಆಯಿತು ಅಷ್ಟೇ. ಸೊ ನೋಡಿ, ನಾವು ಬಾದಾಮಿ ಹಾಕಲಿಲ್ಲ ಅಂದರೆ ಒಳ್ಳೆ ಥರ ಪೀಸ್ ಕಟ್ ಆಗುತ್ತೆ. ಬಟ್ ನಾವು ಇದು ಬಾದಾಮಿ ಹಾಕಿದ್ದೇವಲ್ಲ, ಚೂರಿ ನಾವು ಚಾಕು ಟಚ್ ಆಗುತ್ತೆ, ಸ್ವಲ್ಪ ಆಚೆ ಈಚೆ ಆಗುತ್ತೆ, ಪರವಾಗಿಲ್ಲ, ತುಂಬ ಟೇಸ್ಟಿ ಆಗುತ್ತೆ. ನೋಡಿ ನಾನು ಒಂದು ವೈಟ್ ಕಲರ್ ಮಾಡಿದ್ದೇನೆ, ಒಂದು ಹಸಿರು ಕಲರ್ ಮಾಡಿದ್ದೇನೆ. ನೋಡಿ ತುಂಬ ಟೇಸ್ಟಿ ಆಗುತ್ತೆ. ಈ ಥರ ನಾವು ನೆಂಟರೆಲ್ಲ ಬಂದರೆ ಮಕ್ಕಳಿಗೆ ಈ ಥರ ಎಲ್ಲ ಮಾಡಿಕೊಟ್ರೆ ಮಕ್ಕಳು ಖಂಡಿತವಾಗಿ ತಿಂತಾರೆ. ತುಂಬ ಸ್ಮೂತಾಗಿರುತ್ತೆ. ನಾವು ಕಟ್ ಮಾಡುವಾಗ ನಿಮಗೆ ಗೊತ್ತಾಗ್ಬೋದು ಎಷ್ಟು ಸ್ಮೂತಾಗಿದೆ ಅಂತ. ಸೊ ವೈಟ್ ಕಲರ್ ಅದಕ್ಕೆ ಸ್ವಲ್ಪ ನನ್ನದು ಹರ ಕಲರ್ ಟಚ್ ಆಗಿದೆ. ನೋಡಿ ಸೂಪರ್ ಟೇಸ್ಟಿಯಾದ ಪುಡ್ಡಿಂಗ್ China grass ready ಆಯಿತು. ಖಂಡಿತ ನಿಮಗೆ ಇಷ್ಟ ಆಗ್ಬೋದು. ಹಾಲಿನ ಹುಡಿ ಸಿಕ್ಕಿದರೆ ಖಂಡಿತ ಒಂದು ಸತಿ ಈ ಥರ ಟ್ರೈ ಮಾಡಿ, ಬಿಸಾಡಬೇಡಿ.